ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 NEWS. ನಾನು ಶ್ರೀನಿಧಿ.
ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಹಿರಿಯರನ್ನು, ಆತ್ಮೀಯ ಸ್ನೇಹಿತರನ್ನ ಇವತ್ತಿನ ಈ ಪತ್ರಿಕಾಗೋಷ್ಠಿಗೆ ಮತ್ತೊಮ್ಮೆ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಜೊತೆ ಒಡನಾಡಿಯಾಗಿ ಕೆಲಸ ಮಾಡಿರ್ತಕ್ಕಂಥ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶಿವರುದ್ರ ಬಾಗಲಕೋಟೆ ಅವರು, ಬಸವರಾಜ್ ಬಿರಾದಾರ್ ಅವರು, ಮಲ್ಲಿಕಾರ್ಜುನ್ ಜೋಗೂರ್ ಅವರು, ಮಾಧ್ಯಮದ ಪ್ರಮುಖರಾಗಿರ್ತಕ್ಕಂಥ ವಿಜಯ್ ಜೋಶಿಯವರು, ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ವಿಶೇಷವಾಗಿ ನಾನು ಎರಡನೇ ಬಾರಿಗೆ ಭಾರತೀಯ ಜನತಾ ಪಕ್ಷದ ಜಿಲ್ಲೆಯ ಅಧ್ಯಕ್ಷನಾದ ಮೇಲೆ ಮೊದಲ ಪತ್ರಿಕಾಗೋಷ್ಠಿಯನ್ನು ಇವತ್ತು ನಾನು ಮಾಡ್ತಾಯಿದ್ದೀನಿ. ಕಾರಣ, ಇದೊಂದು ಪತ್ರಿಕಾಗೋಷ್ಠಿ ಅನ್ನೋಕ್ಕಿಂತ ಇದೊಂದು ಸಂತೋಷದ ಕೂಟ ಅಂತ ನಾವು ತಮ್ಮ ಎಲ್ಲರ ಜೊತೆ ಕೂಡ್ಬೇಕನ್ನೋಂಥ ನನ್ನ ಒಂದು ಅಭಿಲಾಷೆ ಇತ್ತು. ಈ ಕಾರಣದಿಂದ ನಾನು ಎಲ್ಲರ ಜೊತೆ ಕೂಡ್ಬೇಕನ್ನೋ ಕಾರಣದಿಂದ ಇವತ್ತು ನಿಶ್ಚಯ ಮಾಡಿಕೊಂಡು ಕೂಡಿದ್ದೇವೆ. ವಿಶೇಷವಾಗಿ ಕಳೆದ ಅನೇಕ ವರ್ಷಗಳಿಂದ ಭಾರತೀಯ ಜನತಾ ಪಕ್ಷದ ಸಕ್ರಿಯ ಕಾರ್ಯಕರ್ತನಾಗಿ ಜಿಲ್ಲೆ ಒಳಗೆ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಹಿಂದೆ ಮುದ್ದೇಬಿಹಾಳ ಮಂಡಲದ ಅಧ್ಯಕ್ಷನಾಗಿ, ಎರಡು ಅವಧಿಗೆ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾಗಿ, ಈ ಹಿಂದೆ ಜಿಲ್ಲೆಯ ಅಧ್ಯಕ್ಷನಾಗಿ ಕೆಲಸ ಮಾಡಿ ಇವತ್ತು ಮತ್ತೊಮ್ಮೆ ನಮ್ಮ ಪಕ್ಷದ ರಾಜ್ಯದ ಅಧ್ಯಕ್ಷ ಆಗಿರ್ತಕ್ಕಂಥ BY ವಿಜೇಂದ್ರಣ್ಣ ಅವರು ಮತ್ತು ನಮ್ಮ ಎಲ್ಲ ರಾಜ್ಯದ ನಾಯಕರು, ವಿಶೇಷವಾಗಿ ನಮ್ಮ ಜಿಲ್ಲೆಯ ಎಲ್ಲ ನಮ್ಮ ನಾಯಕರು, ಎಲ್ಲ ನಮ್ಮ ಕಾರ್ಯಕರ್ತರ ಒಂದು ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಆ ಅಭಿಪ್ರಾಯದೊಂದಿಗೆ ಮತ್ತೊಮ್ಮೆ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷನಾಗಿ ಕೆಲಸ ನಿರ್ವಹಿಸಲು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಮ್ಮ ರಾಜ್ಯದ ಅಧ್ಯಕ್ಷರಿಗೂ ಮತ್ತು ಹಿರಿಯರಿಗೂ, ನಮ್ಮ ಜಿಲ್ಲೆಯ ಎಲ್ಲ ನಾಯಕರು, ನಮ್ಮ ಕಾರ್ಯಕರ್ತರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ, ಅವರಿಗೆ ಅಭಿನಂದನೆಗಳನ್ನ ಹೇಳಿಕೆ ಇಚ್ಛಿಸ್ತೇನೆ. ಈ ಹಿಂದೆ ಜಿಲ್ಲೆಯ ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ ಬಹುಶಃ ನಮ್ಮ ಪಕ್ಷ ಪ್ರಾರಂಭ ಆಗಿದ್ದು ಜನಸಂಘ ಏನು ಕಾಶ್ಮೀರಕ್ಕೆ ಆರ್ಟಿಕಲ್ 370 ಹೇರಿಕೆ ಮಾಡಿದ ನಂತರ ಆರ್ಟಿಕಲ್ 370 ರದ್ದು ಮಾಡ್ಬೇಕನ್ನುವಂಥ ಕಾರಣದಿಂದನೇ ಆ ಹೋರಾಟದ ಮುಖಾಂತರ ಪ್ರಾರಂಭಗೊಂಡಿರ್ತಕ್ಕಂಥ ಪಕ್ಷ.
ಆರ್ಟಿಕಲ್ 370 ರದ್ದಾದಂಥ ಸಂದರ್ಭದಲ್ಲಿ ನಾನು ಪಕ್ಷದ ಜಿಲ್ಲೆಯ ಅಧ್ಯಕ್ಷ. ಎರಡನೇದ್ದು, ಮೊಟ್ಟ ಮೊದಲ ಕಾರ್ಯಕಾರಿಣಿ ಜನಸಂಘದಲ್ಲಿ ಒಂದು ಸಂಕಲ್ಪ ಆಯಿತು. ದೇಶದಲ್ಲಿ ಜನರ ಬಯಕೆ ಪ್ರಭು ಶ್ರೀರಾಮಚಂದ್ರನ ಮಂದಿರ ಆಗಬೇಕು ಅನ್ನುವಂಥದ್ದದ. ಹೀಗಾಗಿ ನಾವು ಅಧಿಕಾರಕ್ಕೆ ಬಂದರೆ ರಾಮ ಮಂದಿರ ಕಟ್ಟುವಂಥ ವ್ಯವಸ್ಥೆ ಮಾಡ್ತೀವಿ ಅನ್ನುವಂಥದ್ದನ್ನು ನಿರ್ಣಯ ಮಾಡ್ತೀವಿ. ಅದಾದ ನಂತರ ಅನೇಕ ಹೋರಾಟಗಳು, ತ್ಯಾಗ ಬಲಿದಾನದ ಮುಖಾಂತರ ದೇಶದಲ್ಲಿ ರಾಮ ಮಂದಿರ ಆಗಬೇಕಂತನ್ನುವಂಥದ್ದು ಕೂಗೆದ್ದಂಥ ಸಂದರ್ಭದಲ್ಲಿ ಅನೇಕ ಅಡೆತಡೆಗಳ ಮಧ್ಯೆ ನ್ಯಾಯಾಲಯದ ತೀರ್ಪಿನ ನಂತರ ಒಂದು ನ್ಯಾಯಯುತವಾಗಿರ್ತಕ್ಕಂಥ ಎಲ್ಲೂ ದೇಶದಲ್ಲಿ ಪ್ರಭು ಶ್ರೀರಾಮಚಂದ್ರನ ಮಂದಿರ ಆಗಲಿಕ್ಕೆ ಎಲ್ಲೂ ಒಂದು ಸಣ್ಣ ಅಪಸ್ವರ ಕೂಡ ಬರಲಿಲ್ಲ. ಇವತ್ತು ರಾಮ ಮಂದಿರದ ಲೋಕಾರ್ಪಣೆ ಆಗ್ತಕ್ಕಂಥದ್ದು ನಾಳೆ ಜನವರಿ 22ನೇ ತಾರೀಕು. ಇಂಥ ಒಂದು ಸಂದರ್ಭದಲ್ಲಿ ಮತ್ತೆ ನನ್ನ ಜಿಲ್ಲೆಯ ಅಧ್ಯಕ್ಷನಾಗಿ ಮುಂದುವರ್ಸಿದ್ದಕ್ಕೆ ಭಾಳ ನನಗೆ ಸಂತೋಷ ಅನ್ನಿಸ್ತಾ ಇದೆ. ಪ್ರಮುಖವಾಗಿ ಎರಡು ಅಜೆಂಡಾ ಅವು ಸಾಕಾರ ಆಗ್ತಕ್ಕಂಥ ಸಂದರ್ಭದಲ್ಲಿ, ಎರಡೂ ಸಂದರ್ಭದಲ್ಲಿ ನಾನು ಪಕ್ಷದ ಜಿಲ್ಲೆಯ ಅಧ್ಯಕ್ಷ. ಹೀಗಾಗಿ ನಮ್ಮ ರಾಜ್ಯದ, ನಮ್ಮ ವಿಶೇಷವಾಗಿ ನಮ್ಮ ಜಿಲ್ಲೆಯ ಎಲ್ಲ ನಾಯಕರು, ನಮ್ಮೆಲ್ಲ ಕಾರ್ಯಕರ್ತರು ನನ್ನ ಮೇಲೆ ಏನು ವಿಶ್ವಾಸ ಇಟ್ಟು ಈ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಇದು ಜವಾಬ್ದಾರಿ ಅನ್ನೋಕ್ಕಿಂತ ಹೆಚ್ಚಾಗಿ ಇದೊಂದು ನನ್ನ ಕೆಲಸ ಅಂತ ಹೇಳಿ ನಾನು ಭಾವಿಸಿಕೊಂಡು ಜಿಲ್ಲೆಯೊಳಗೆ ಸಮನ್ವಯತೆಯನ್ನು ಸಾಧಿಸುವಂಥ ಒಂದು ದೃಷ್ಟಿಕೋನದಿಂದ ಪಕ್ಷವನ್ನು ಇನ್ನೂ ಗಟ್ಟಿಯಾಗಿ, ಬಲಶಾಲಿಯಾಗಿ 2024ರ ಚುನಾವಣೆ ಮತ್ತೊಮ್ಮೆ ನರೇಂದ್ರ ಮೋದಿಯವ್ರನ್ನ ಪ್ರಧಾನಮಂತ್ರಿ ಆಗ್ಬೇಕನ್ನುವಂಥ ನಮ್ಮ ಕಾರ್ಯಕರ್ತರ ಮತ್ತು ಜನರ ಅಭಿಲಾಷೆಯೊಂದಿಗೆ ನಮ್ಮ ಎಲ್ಲ ಕಾರ್ಯಕರ್ತರನ್ನ ಒಗ್ಗೂಡಿಸಿಕೊಂಡು, ನಮ್ಮ ಎಲ್ಲ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು, ಎಲ್ಲರ ಸಲಹೆ, ಎಲ್ಲರ ಮಾರ್ಗದರ್ಶನದೊಂದಿಗೆ ಪಕ್ಷವನ್ನು ಕೆಳ ಹಂತದಲ್ಲಿ, ನಮ್ಮ ಬೂತ್ ಮಟ್ಟದಲ್ಲಿ ಯಶಸ್ವಿಯಾಗಿ ಕಟ್ಟಿ, ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದ ಮೇಲೆ ಕೊಟ್ಟಿರ್ತಕ್ಕಂಥ ಅಭಿವೃದ್ಧಿ ಯೋಜನೆಗಳನ್ನು ಮನೆ ಮನೆಗೆ ತಲುಪಿಸುವಂಥದ್ರ ಮುಖಾಂತರ 2024ರ ಈ ಚುನಾವಣೆ ಇಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿಯವರನ್ನ ಪ್ರಧಾನಮಂತ್ರಿ ಮಾಡಬೇಕನ್ನೋಂಥ ಒಂದು ಸಂಕಲ್ಪಕ್ಕೆ ನಾವು ಅಣಿಯಾಗ್ತಕ್ಕಂಥದ್ದು. ಜೊತೆಗೆ ಇವತ್ತು ವಿಶೇಷವಾಗಿ ರಾಮ ಮಂದಿರದ ಲೋಕಾರ್ಪಣೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಈಗಾಗಲೇ ನಮ್ಮ ಪ್ರಧಾನಮಂತ್ರಿಗಳು ಕೂಡ ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಇಡೀ ದೇಶದಲ್ಲಿ ಒಂದು ಹಬ್ಬದ ವಾತಾವರಣ, ರಾಮ ಮಂದಿರ ಲೋಕಾರ್ಪಣೆ ಆಗ್ತಕ್ಕಂಥದ್ದು ಪ್ರತಿ ಮನೆಗೆ, ಪ್ರತಿ ಗ್ರಾಮಕ್ಕೆ ಇದೊಂದು ಹಬ್ಬ. ಇಂಥ ಸಂದರ್ಭದಲ್ಲಿ ಸಂಕ್ರಮಣದಿಂದ 22ನೇ ತಾರೀಕಿನವರೆಗೆ ನಮ್ಮ ಊರೊಳಗಿರ್ತಕ್ಕಂಥ, ನಮ್ಮ ಓಣಿಯಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳನ್ನು ಸ್ವಚ್ಛಗೊಳಿಸಿ ಈ ಒಂದು ಕೆಲಸದಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ತೊಡಗಬೇಕು ಅಂತನ್ನುವಂಥದ್ದನ್ನು ತಮ್ಮ ಮೂಲಕ ಕೂಡ ನಾನು ನಮ್ಮ ಕಾರ್ಯಕರ್ತರು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಜೊತೆಗೆ 22ನೇ ತಾರೀಕು ಲೋಕಾರ್ಪಣೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ತಮ್ಮ ಮನೆಯಲ್ಲಿ 5 ದೀಪಗಳನ್ನು ಹಚ್ಚೋದರ ಮುಖಾಂತರ, ಜ್ಯೋತಿಯನ್ನು ಬೆಳಗಿಸೋದರ ಮುಖಾಂತರ ಇಡೀ ದೇಶದ ಒಂದು ಈ ರಾಮ ಮಂದಿರದ ಏನು ಆದರ್ಶ ಪುರುಷ ಶ್ರೀರಾಮಚಂದ್ರ, ಏನು ಮಹಾತ್ಮ ಗಾಂಧೀಜಿಯವ್ರದ ಒಂದೇನು ಕಲ್ಪನೆ ಇತ್ತು ರಾಮರಾಜ್ಯ ಆಗಬೇಕನ್ನುವಂಥದ್ದನ್ನು, ಇವತ್ತು ನರೇಂದ್ರ ಮೋದಿಯವರ ಒಂದು ಸಂಕಲ್ಪ ಸರ್ವೇ ಜನ ಸುಖಿನೋ ಭವಂತ ಅಂತ ಹೇಳ್ತೀವಿ. ಸರ್ವಸ್ಪರ್ಶಿ ಸರ್ವವ್ಯಾಪಿಯಾಗಿ ಭಾರತೀಯ ಜನತಾ ಪಕ್ಷದ ಅನೇಕ ಸೋಲು ಗೆಲುವುಗಳನ್ನು ಎಲ್ಲ ನೋಡ್ಕೊಂಡೇ ಬಂದಿದ್ದೀವಿ. ಕೆಲವೊಂದು ಸಂದರ್ಭದಾಗ ಗೆದ್ದಿದ್ವಿ, ಕೆಲವೊಂದು ಕಳ್ಕೊಂಡಿದ್ವಿ. ಇವತ್ತು ನಾವು ಹಿಂದೆ ಜಿಲ್ಲಾ ಪಂಚಾಯತಿ ಒಳಗೆ ನಾವು ಕಳೆದ ಈ ಅವಧಿಯಿಂದ ಹಿಂದಿನ ಅವಧಿ ಒಳಗೆ ನಾವು ಪಡ್ಕೊಂಡ್ವಿ. ಹೋದ ಅವಧಿ ಒಳಗೆ ನಮಗೆ ಆಗಲಿಲ್ಲ. ಅನೇಕ ಇವತ್ತು ರಾಜಕೀಯ ವಿದ್ಯಮಾನಗಳ ಬಗ್ಗೆ ಕೂಡ ತಮಗೆ ಗೊತ್ತದ. ಇಂಥ ಸಂದರ್ಭದಲ್ಲಿ ಕಾರ್ಪೊರೇಷನ್ದಾಗ ಅತಿ ಹೆಚ್ಚು ಸೀಟನ್ನು ಸಂಖ್ಯಾಬಲ 17 ನಮ್ಗೆ ಕೊಟ್ಟರು. ಆದ್ರೆ ನಮಗೆ ಬೇಕಾಗಿರೋದು 21. ನಾವು 21 ಸಂಖ್ಯಾಬಲ ನಮಗೆ ಕೂಡಿತು. 18 ಪ್ಲಸ್ ನಮಗೆ 17 ಆಗಿತ್ತು. ಇಬ್ಬರು ಸಂಸದರು ಶಾಸಕರು ಕೂಡ 19 ಆಗಿತ್ತು. ಇಬ್ಬರು ಪಕ್ಷೇತರ ಬಂದು ನಮ್ಮ ಜೊತೆ ಕೂಡ್ಕೊಂಡ್ಮ್ಯಾಗ 22 ಸಂಖ್ಯೆ ಆಗಿತ್ತು ನಮಗೆ. ಅಂಥ ಸಂದರ್ಭದಲ್ಲಿ ನಾವು ನ್ಯಾಯಾಲಯದೊಳಗೆ ಇದ್ದಂಥ ಸಂದರ್ಭದಲ್ಲಿ ನಮ್ಮದು ಏನು ಕೆಟಗರಿ ಇದು ಸಂಬಂಧ ನ್ಯಾಯಾಲಯದಲ್ಲಿತ್ತು ಮೇಯರ್ದು. ಅವಾಗ ನಾವು ನಮ್ಮ ಆಯುಕ್ತರಿಗೆ ನಾವೊಂದು ಅರ್ಜಿಯನ್ನು ಕೂಡ ನಾವು ಕೊಟ್ಟಿದ್ವಿ. ನೀವು ಚುನಾವಣೆ ಕೋರ್ಟ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ ನೀವು ಘೋಷಣೆ ಮಾಡಿದ್ರೆ ನಾಳೆ ಸಮಸ್ಯೆ ಆಗ್ತದೆ ಅಂತ ಹೇಳಿದಾಗ ಕೂಡ ಅವರು ಸರ್ಕಾರದ ಒತ್ತಡಕ್ಕೆ ಅವರು ಮಣಿದು ಘೋಷಣೆ ಮಾಡಿದರು. ಯಾವಾಗ ನಮ್ಮ ಸಂಖ್ಯಾಬಲ ಹೊಂದಿತ್ತು, ನಮ್ದು ಆಗ್ತದಂತಂದಂಥ ಸಂದರ್ಭದಲ್ಲಿ ಅವರು ಕೋರ್ಟಿಗೆ ಮೊರೆ ಹೋಗಿ ತಡೆಯಾಜ್ಞೆ ತೊಗೊಂಬಂದು ಅದು ನಿಲ್ಲಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡಿದರು. ಅದಾದ ನಂತರ ಚುನಾವಣೆ ಮತ್ತೆ ನ್ಯಾಯಾಲಯದೇನು ಅವರು ಡೈರೆಕ್ಷನ್ ಕೊಟ್ಟು ಅದರ ಮುಖಾಂತರ ಮತ್ತೆ ಅನೌನ್ಸ್ ಆದಂಥ ಸಂದರ್ಭದಲ್ಲಿ ಒಮ್ಮೆ ಕಾಲವಿಧಿ ಅಂತಾರಲ್ಲ, ಆ ರೀತಿ ಒಳಗೆ ನಮ್ಮ ಒಬ್ಬ ಪಕ್ಷದ ನಮ್ಮ ಸದಸ್ಯನ ನಾವು ಕಳ್ಕೊಂಡ್ವಿ. ಹೀಗಾಗಿ ನಮ್ಮ ಸಂಖ್ಯಾಬಲದ ಒಂದು ಚೂರು ಕೊರತೆ ಆಯ್ತು. ಅದರಿಂದ ನಮಗೆ ಹಿನ್ನಡೆ ಆಗ್ಯದ ಹೊರತು ನಮ್ಗೆ ನಮ್ಮ ಇದ್ದಂಥದ್ದು ನಮ್ಗೆ ನಾವೆಲ್ಲರೂ 18 ಜನ ನಮ್ಗೆ ಒಗ್ಗಟ್ಟಾಗಿತ್ತು. ಯಾರು ನಮ್ಗೆ ಬರ್ಬೇಕಂತ ಅನ್ನೋಥರ ಕೂಡ ನಮ್ಗೆ ಸಂಖ್ಯಾಬಲ ಒಂಚೂರು ಕೊರತೆ ಹಾಕದಂಥ ಸಂದರ್ಭದಲ್ಲಿ ಸ್ವಾಭಾವಿಕ ತಮ್ಗೆ ಗೊತ್ತದ. ಇಂಥ ಸಂದರ್ಭದಲ್ಲಿ ಪಕ್ಷೇತರ ಕೂಡ ನಮಗೆ ಬರ್ಲಿಕ್ಕೆ ಒಂಚೂರು ಹಿಂದೇಟು ಹಾಕಿದ್ರು. ಹಿಂಗಾಗಿ ಸಂಖ್ಯಾಬಲ ಕೊರತೆ ಆಯ್ತು. ಹಾಗಾಗಿ ಮತ್ತೆ ಇವತ್ತು ನಿನ್ನೆ ಆಗಿರ್ಬೋದು, ಮುಂದೆ 100ಕ್ಕೆ 100 ಮತ್ತೆ ನಾವು ಭಾರತೀಯ ಜನತಾ ಪಕ್ಷದ ಮೇಯರ್ ನಾವು ಮಾಡ್ಕೋತೀವಿ ಅಂತ ವಿಶ್ವಾಸ ಅದ.
ಸರ್, ಈಗ ಪಕ್ಷದಲ್ಲಿ ಈ ಹಿಂದೆ ನೀವು ಅಧ್ಯಕ್ಷರಾಗಿ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡಿರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.